ನಮಸ್ಕಾರ ಓಂ ಟಿವಿ ಸುದ್ದಿ ಸಮಾಚಾರಕ್ಕೆ ಸ್ವಾಗತ ನಾನು ನಿಮ್ಮ ರೂಪೇಶ್ ನಡೆದಾಡುವ ದೇವರು ಮಾಗಡಿ ಮಣ್ಣಿನ ಪುತ್ರ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಅಗಲಿಕೆಗೆ ಕಂಬನಿ ಮಿಡಿದ ಮಾಗಡಿ ಜನತೆ ನಡೆದಾಡುವ ದೇವರು ಹುಟ್ಟಿದಂತಹ ಮಾಗಡಿಯಲ್ಲಿ ಬೆಳಗ್ಗೆಯಿಂದ ಅನೇಕ ರೀತಿಯ ಪೂಜಾ ಕೈಂಕರ್ಯಗಳು ನಡೆದವು ಡುಂಬ್ಲೆಟ್ ವೃತ್ತದ ಬಳಿ ಖಾಸಗಿ ಬಸ್ ನಿಲ್ದಾಣ ಇನ್ನಿತರ ಕಡೆಗಳಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜಾ ಕೈಂಕರ್ಯಗಳೊಂದಿಗೆ

ಈ ಮಾಗಡಿಯಲ್ಲಿ ಹುಟ್ಟಿ ಮಾಗಡಿಯನ್ನು ಪುಣ್ಯ ಭೂಮಿಯನ್ನಾಗಿ ಮಾಡುವಂತಹ ದೇವಾಡಿ ಸಂಪಕ್ತರುಗಳು ಆಗಮಿಸಿರಿ ಸ್ವಾಮಿಗಳು ಬಂದಿ ಬಂದಿ ಸಂಪಕ್ತರುಗಳು ಗೆಪ್ಪ ಗೆಪ್ಪ ಏನಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾ

ಸತಾಯುಷಿ ಕರ್ನಾಟಕ ರತ್ನ ನಡೆದಾಡುವ ದೇವರು ಕಾಸಿಗಿಂತ ಕಾಯಕವೇ ದೊಡ್ಡದು ಎಂದು ತೋರಿಸಿಕೊಟ್ಟ ಮಹಾನ್ ಸಂತ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಹತ್ತು ಸಾವಿರಕ್ಕೂ ಹೆಚ್ಚು ಬಡ ಮಕ್ಕಳಿಗೆ ತ್ರಿವಿಧ ದಾಸೋಹ ನೀಡಿ ತಾಯಿ ವಾತ್ಸಲ್ಯದೊಂದಿಗೆ ಮಕ್ಕಳ ಬಾಳಿಗೆ ದಾರಿದೀಪವಾಗಿದ್ದ ಅಭಿನವ ಬಸವಣ್ಣ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಶಿವೈಕ್ಯರಾಗಿರುವುದು ಇಡೀ ನಾಡಿಗೆ ನೋವಿನ ಸಂಗತಿಯಾಗಿದೆ ಸಮಾಜದ ಪಿಡುಗುಗಳಾದ ಬಡತನ ಹಸಿವು ಮತ್ತು ಸಾಮಾಜಿಕ ಅನ್ಯಾಯವನ್ನು ತೊಡೆದು ಹಾಕಲು ಜೀವನವನ್ನೇ ಮುಡಿಪಾಗಿಟ್ಟವರು ಅನ್ನ ಅಕ್ಷರ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಪಾರ ಸೇವೆಯನ್ನು ಮಾಡಿದವರು ತಮ್ಮ ಬದುಕಿನಲ್ಲಿ ಯಾವುದೇ ಕಳಂಕವಿಲ್ಲದೆ ಎಲ್ಲರ ಮನಸ್ಸನ್ನು ಗೆದ್ದವರು ಅಂತಹ ಮೇರು ವ್ಯಕ್ತಿತ್ವವುಳ್ಳ ಪೂಜ್ಯರು ನಮ್ಮೆಲ್ಲರನ್ನು ಅಗಲಿದ್ದಾರೆ ಸೂರ್ಯ ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ನಿಧನಕ್ಕೆ ಮಾಗಡಿ ಜನತೆ ಕಂಬನಿ ಮಿಡಿದು ಬಡವರ ಉದ್ಧಾರಕ್ಕಾಗಿಯೇ ತಮ್ಮಿಡಿ ಜೀವನವನ್ನು ತೇಯ್ದು ಸಾರ್ಥಕ ಬದುಕು ಸಾಗಿಸಿದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಅಗಲಿಕೆ ಸಮಾಜಕ್ಕೆ ತುಂಬಲಾರದ ನಷ್ಟ ಆಗಿದೆ ಎಂದರು ಸಾವಿರದ ಒಂಬೈನೂರ ಇಪ್ಪರಲ್ಲಿ ಜನ್ಮ ಜನಸಿ ಕರ್ನಾಟಕ ಒಂದು ಒಂದು ಕಳ್ಸ ಅವರು ಕರ್ನಾಟಕ ಒಂದು ಗೀಪ್ ಇತ್ತ ಕೊಟ್ಟವ್ರು ಅವರು ಅವ್ರು ಆಗಲಿಕ್ಕೆ ಆಗಲಿಕ್ಕೆಯಿಂದ ಇವತ್ತು ನಮ್ಮ ಕರ್ನಾಟಕ ತುಂಬ ನಷ್ಟವ ನಷ್ಟ ಅನುಭವಿಸ್ತದೆ ಅಂದರೆ ಅವರು ತುಂಬ ನಷ್ಟ ಅವರು ಸಾವು ಅವರ ಒಂದು ಇದು ನಮಗೂ ಒಂದು ದಾರಿ ಆಗಲಿ ಚೆನ್ನಾಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅವರು ಭಾರತ ರತ್ನ ಕೊಡಬೇಕು ಅನ್ನೋ ನಮ್ಮ ನಮ್ಮೆಲ್ಲರೂ ನಮ್ಮ ನಮ್ಮ ಅಭಿಪ್ರಾಯ ಭಾರಿ ಸಂತೋಷ ಇದೆ ಆದರೆ ಭಾರತ ರತ್ನ ಒಂದು ಪ್ರಶಸ್ತಿನ ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ ಕೊಡಬೇಕು ಅಂತ ನಮ್ಮೆಲ್ಲರ ಇಡೀ ನಮ್ಮ ದೇಶದ ಅಭಿಪ್ರಾಯ ಆಗಿದೆ ಹೊರತು ಅವು ಜಾತಿ ಇಲ್ಲ ಭೇದ ಇಲ್ಲ ಅದರಿಂದ ನಮಗೆ ತುಂಬ ನಾನು ತುಂಬನಾದ ನಷ್ಟವಾಗಿದೆ ಈಶ್ವರಪ್ಪ ಸ್ವಾಮಿಗಳನ್ನ ಕಳ್ಕೊಂಡಿದ್ದು ನಮಗೆ ಭಾರಿ ತುಂಬಲಾರದ ನಷ್ಟವಾಗಿದೆ ಆದ್ದರಿಂದ ದಯವಿಟ್ಟು ಅವರಿಗೆ ಎಲ್ಲ ರೀತಿಗಳು ಸಹಕಾರ ಕೊಟ್ಟು ಅವರು ಕ್ರಿಯಾಕ್ರಮಗಳ ಸಹ ಒಳ್ಳೆಯ ಮಾರ್ಗದರ್ಶನ ಕೊಟ್ಟು ಯಾವುದೇ ಒಂದು ಕುಂದುಕೂರತೆಗಳಿಲ್ಲದ ಹಾಗೆ ಅವರ ಕಾರ್ಯಕ್ರಮ ನಡವಹಿಸ್ಕೊಟ್ಟು ಆದರೂ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಲೇಬೇಕು ಅನ್ನೋ ಒಂದು ನಿದ್ದತನ ನಮ್ಮಲ್ಲಿದೆ ಅದಕ್ಕೋಸ್ಕರ ನಾವು ಒಬ್ಬ ವಂದನೆಗಳ ಕೇಳ್ಕೊಂಡು ಬಾಗಡಿ ತಾಲೂಕೆ ಅಲ್ಲ ಇಡೀ ಭಾರತ ದೇಶ ಇವತ್ತು ಅನಾಥವಾಗಿದೆ ಯಾಕೆಂದರೆ ಆ ಒಂದು ಮಟ್ಟದಲ್ಲಿ ಧರ್ಮವನ್ನು ರಕ್ಷಿಸುವಂಥ ನಿಟ್ಟಿನಲ್ಲಿ ಶಿಕ್ಷಣವನ್ನು ರಕ್ಷಿಸುವಂಥ ನಿಟ್ಟಿನಲ್ಲಿ ಏನಾದರೂ ಪ್ರಪಂಚದಲ್ಲೇ ಏನಾದರೂ ವ್ಯಕ್ತಿ ಇದ್ದಾರೆ ಅಂತ ಶಿವಕುಮಾರ ಸ್ವಾಮಿ ನಾವೆಲ್ಲ ಅನಾಥರಾಗಿದ್ದೀವಿ ಅದರಲ್ಲೂ ನಮ್ಮ ಮಾಗಡಿ ತಾಲೂಕಿನಲ್ಲಿ ವ್ಯಕ್ತಿ ಬೆಳೆದು ನಮಗೆಲ್ಲ ಏನು ಆಶೀರ್ವಚನ ಮಾಡ್ತಾಯಿದ್ರು ಕಲಿಯುಗದ ಬಸವಣ್ಣ ನಾವಂತೂ ನೋಡಿಲ್ಲ ದೇವರುಗಳು ನೋಡಿಲ್ಲ ಈಶ್ವರನ್ನಾಗಲಿ ಬಸವಣ್ಣನಾಗಲಿ ನೋಡಿಲ್ಲ ಆದರೆ ಅವ್ರ ಮೇಕೇನೋ ನಾವೆಲ್ಲ ನೋಡ್ತಾಯಿದ್ವಿ ಏನೋ ಯಾವಾಗ ಪ್ರತ್ಯಕ್ಷವಾಗಿ ಶಿವನಾಗಲಿ ಬಸವಣ್ಣನಾಗಲಿ ನೋಡ್ತಾಯಿದ್ದು ಅಂತ ಹೇಳಿದ್ರೆ ಶಿವಕುಮಾರ್ ಸ್ವಾಮಿ ಅವರ ಜಾತ ತತ್ವಗಳನ್ನು ಅಳವಡಿಸ್ಕೊಂಡು ಇದ್ದರು ಏನು ಮಾತಾಡೋದು ಸಾಲದು ಅವ್ರ ಬಗ್ಗೆ ನಾವು ಏನು ಮಾತಾಡೋದು ಸಾಲ್ ಅಂದರೆ ಅವ್ರು ಹಾಕೊಟ್ಟಂತಹ ಏನು ಹಲವಾರು ಹಾಕೊಟ್ಟಿದ್ದಾರೆ ಅದ್ರಲ್ಲಿ ಯಾವುದಾದ್ರು ಒಂದನ್ನು ರೂಪಿಸ್ಕೊಂಡು ನಾವು ಜನಗಳು ನಡಿಬೇಕಾಗುತ್ತೆ ಇವತ್ತು ಅನಾಥ ಆಗಿದೆ ನಾವೆಲ್ಲ ಇವತ್ತು ಮಾರಡಿ ತಾಲೂಕಲ್ಲಂತವೇ ಅದು ನಮಗೆ ಪುಣ್ಯ ಇವತ್ತು ಹಾಗೆ ಜಲಮದಲ್ಲಿ ಶಿವಕುಮಾರ ಇದ್ದಂಥ ಬದುಕಿದಂಥ ಟೈಮಲ್ಲಿ ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ಅದೃಷ್ಟ ಮಾಡಿದ್ದೀವಿ ದೇವರು ಅವ್ರಿಗೆ ಒಳ್ಳೆಯ ಒಳ್ಳೆ ಸಾವನ್ನು ಕೊಟ್ಟಿದ್ದಾರೆ ಪಾಪ ಯಾಕೆಂದರೆ ಸೋಮವಾರ ಲಿಂಗೈಕ ಆಗಿದ್ದಾರೆ ಹಾಗಾಗಿ ಅವರ ಮಾರ್ಗದರ್ಶನ ಅವರ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತ ಕೇಳ್ಕೊಳ್ತಾ ಅವರಿಗೆ ಸದ್ಯ ಶಿವಕುಮಾರ್ ಅದ್ರ ಬಗ್ಗೆ ನಮಗೂ ಭಾಳ ಪ್ರಯತ್ನ ಆಗ್ತಿದೆ ಯಾಕಂದರೆ ನಮ್ಮ ನಾವು ನೋಡಿದಂಗೆ ನಾವು ಗೊತ್ತಾಗಿದ್ದ ನೋಡಿದಂಗೆ ಬೇಕಾದ್ರೆ ನಮ್ಮ ದೇಶದ ದೇಶದಲ್ಲೇ ಯಾರೂ ಇಂಥ ಸ್ವಾಮೀಜಿ ಇರಲಿಲ್ಲ ಅವ್ರಿಗೆ ಬಹಳ ನಾವು ಅನುಭವ ಆಗ್ತಾ ಇರ್ತೀವಿ ಆಮೇಲೆ ಜಾತಿ ವಾದಿ ಅರ್ಥ ಏನು ಇನ್ನೂವರೆಗೂ ಎಲ್ಲೂ ಕೇಳಲಿಲ್ಲ ಅಂತ ಸ್ವಾಮಿಗಳು ಮತ್ತೆ ಹುಟ್ಟು ಬರ್ಬೇಕಂತ ನಮ್ಮ ಆಶೆ ಆಗುತ್ತೆ ಮತ್ತೆ ಇವತ್ತು ಇಂಥ ಕಾರ್ಯಕ್ರಮ ಮಾಡೋರು ಯಾವ ಜಾತಿ ಜಾತಿನಾಗ್ಲಿ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಯಾರನ್ನಾಗ್ಲಿ ಇಂಥ ಜಾತಿ ಹುಟ್ಟು ಬರ್ಬೇಕಂತ ನಾವು ಬಹಳ ಶಿವಕುಮಾರ್ ಸ್ವಾಮೀಜಿಗಳು ಏನಿವತ್ತು ಇದಾಗಿದ್ದಾರೆ ಆಗಿದ್ದಾರೆ ಅವರಿಗೆ ಎಷ್ಟು ನೆನೆಸ್ಕೊಂಡ್ರು ನಾವು ಇದಾಗುತ್ತೆ ಯಾಕಂದರೆ ಇಡೀ ನಮ್ಮ ಭಾರತ ಅಲ್ಲ ಇಡೀ ನಮ್ಮ ವರ್ಲ್ಡ್ಗೆ ಏಕಏಕ ವಕ್ತಿ ಆದರೆ ಈ ಮಠಾಧಿ ಬಳಿ ಪತಿಗಳು ಅಂತಾರಲ್ಲ ಅದರಲ್ಲಿ ಲಾಯಕ ಆಗಿರೋವಂಥವ್ರು ಅವರೇ ಈ ಮಠಾಧಿಪತಿಗಳಲ್ಲಿ ಸುಪ್ರೀಂ ಅಂತಲೂ ಹೇಳೋಕ್ಕೆ ಬಯಸ್ಬೋದು ಜಾತ್ಯತೀತ ನಮ್ಮ ಸಂವಿಧಾನ ಬಂದು ಬರೋಕ್ಕಿಂತ ಮುಂಚೆನೇ ಜಾತ್ಯತೀತ ತತ್ವ ಅಳವಡಿಸ್ಕೊಂಡವರು ಅವರು ಏನೋ ನಮ್ಮ ಸಂವಿಧಾನ ಬರೋಕ್ಕಿಂತ ಮುಂಚೆನೆ ಏನೋ ಈ ಜಾತಿ ಆ ಜಾತಿ ಅಂತ ಆ ತತ್ವ ಅಳವಡಿಸ್ಕೊಂಡವರು ದಯವಿಟ್ಟು ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಆದಷ್ಟು ಬೇಗ ಅವರಿಗೆ ಭಾರತ ರತ್ನ ಕೊಟ್ಟು ಒಂದು ವರ್ಷದ ಹಿಂದೆ ಕೊಡಬೇಕಾಗಿತ್ತು ಅವರು ಏನೋ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ನಾವು ಬೇಡ್ಕೊಳ್ತೀವಿ ನಾನು ಒಂದು ಮುಸ್ಲಿಮ್ಸಾಗಿ ಬೇಡ್ಕೊಳ್ತೀನಿ ಅವರಿಗೆ ಭಾರತ ರತ್ನ ಕೇಂದ್ರ ಸರ್ಕಾರ ಕೊಡಬೇಕಂತ ಕೇಳ್ಕೊಳ್ತೀನಿ ಕೆಂಪೇಗೌಡ ನಗರದ ವೀರಾಪುರ ಗ್ರಾಮದ ಜನಿಸಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ತ್ರಿವಿಧ ದಾಸವಾಗಿ ಕಲಾರತ್ನ ಕರ್ನಾಟಕ ರತ್ನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳು ನಮ್ಮನ್ನು ಹಗಲಿ ಶಿವ ದೈವಾದೀಯರಾಗಿದ್ದಾರೆ ಶಿವಾದಿಯರಾಗಿದ್ದಾರೆ ಲಿಂಗಕ್ಕ್ಯರಾಗಿದ್ದಾರೆ ಅವರ ಆತ್ಮಕ್ಕೆ ಸದಾ ಶಾಂತಿಯನ್ನು ಕೋರಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಸದ್ಭಕ್ತರು ಶಾಂತಿಯನ್ನು ಮತ್ತು ಸಂತಾಪವನ್ನು ಸೂಚಿಸುತ್ತಾ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತೇಳಿ ಹೇಳ್ಕೊಂತ ಇದ್ದೀವಿ ಈ ಶುಕ್ರ ಸುಮ್ಕುಮಾರ ಸ್ವಾಮೀಜಿಗಳು ಇವರು ಹತ್ತು ಸಾವಿರ ಮಕ್ಕಳಿಗೆ ಅನ್ನದ ಮತ್ತೆ ಮಾಗಡಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನಲ್ಲಿ ಕೆಂಪೇಗೌಡ ನಾಡಿನಲ್ಲಿ ಹುಟ್ಟಿದಂತಹ ವೀರಾಪುರದಲ್ಲಿ ಹುಟ್ಟಿದಂತಹ ಮಹಾಸ್ವಾಮೀಜಿಗಳು ಇವತ್ತು ರಾಜ್ಯಾದ್ಯಂತ ಹೆಸರನ್ನು ಮಾಡಿ ಇವತ್ತು ಆಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿನೇ ಸಿಗಲಿ ನಮ್ಮ ಅಂಗಡಿ ತಾಲೂಕಿನ ಹೆಸರು ಭ್ರಮರವಾಗಿ ಬೆಳೆದಿದೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಎಲ್ಲ ಸಾರ್ವಜನಿಕರು ಮೊದಲು ಅಕ್ಕ ತಂಗಿರು ಅಣ್ಣ ತಮ್ಮ ಎಲ್ಲರೂ ಅವರಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ ಶ್ರೀ ಶ್ರೀ ಕುಮಾರಸ್ವಾಮಿಯವರ ಪಾದಾರದಿಂದ ಇವತ್ತು ನಮ್ಮ ಕರ್ನಾಟಕದ ದೇವರು ಶಿ ಕೈಲಾಸಕ್ಕೆ ಶಿವ ದಿನ ಆಗಿದ್ದಾರೆ ಕೈಲಾಸಕ್ಕೆ ಗಾಯ ಮಾಡಿದ್ದಾರೆ ಆದರೆ ಅವ್ರು ಮಾಡಿರ್ತಕ್ಕಂಥ ಧರ್ಮ ದಾನ ಇವತ್ತು ಸಾತೀಶ್ ನಿಂತಿದೆ ಆದರೆ ನಾವು ಒಂದು ಈ ಪ್ರಪಂಚದಲ್ಲಿ ಒಂದು ದೇವಾಲಯ ಕಳ್ಕೊಂಡಂಗಾಯಿತು ಆದರೆ ಭಾಳ ನಮಗೆ ಸಂಕಟ ಆಗ್ತದೆ ಭಾಳ ಹೊಟ್ಟೆ ಉರಿಯಂಥ ಕೆಲಸ ಇದು ಏನು ಮಾಡೋಣ ಇವತ್ತು ಅವ್ರ ಪಾದದಲ್ಲಿ ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬೇಕೆಂದು ಮಾಗಡಿ ಜನತೆ ಒತ್ತಾಯಿಸಿದರು ಜನಪ್ರತಿನಿಧಿಗಳಾಗಬಹುದು ನಾವು ಭಕ್ತರು ಆಗ್ಬೋದು ಇಲ್ಲ ಮನವಿ ಮಾಡ್ತಾ ಇದ್ದೀರಿ ಅಂತ ವ್ಯಕ್ತಿಗೆ ಭಾರತ ರತ್ನ ಕೊಡಲಿಲ್ಲ ಅಂತ ಹೇಳಿದ್ರೆ ಭಾರತ ರತ್ನ ಅಂತ ಕೂಡ ವೇಸ್ಟ್ ವ್ಯಕ್ತಿ ಕೊಟ್ಟಿಲ್ಲ ಅಂತೇಳಿ ನೀವು ಯಾರು ಕೊಡ್ತೀನಿ ನೀವು ಸಾಧಕ ಆಗ್ತದೆ ಭಾರತ ರತ್ನ ಅಂತ ಕೊಡಬೇಕು ಅಂತ ಹೇಳಿದ್ರೆ ಮೊದಲನೇದಾಗ ಇವತ್ತೇನಾದರೂ ಮಾಡಿ ಪ್ರಧಾನಮಂತ್ರಿಗಳವರು ಘೋಷಣೆ ಮಾಡಿದ್ರೆ ನಿಜವಾಗ್ಲೂ ನೀವು ಪ್ರಧಾನಿ ಆಗಿದ್ದಕ್ಕೆ ನಮ್ಮ ಭಾರತದಲ್ಲಿ ಏನಾದರೂ ನೀವು ಅಧಿಕಾರ ಮಾಡ್ತಾ ಇದಕ್ಕೆ ಸಾಧಕ ಆಗುತ್ತೆ ದಯವಿಟ್ಟು ಇವತ್ತೇ ಅದನ್ನು ಘೋಷಣೆ ಮಾಡಬೇಕು ಅಂತೇಳಿ ನಾವು ಮತ್ತೆ ಭಕ್ತರಿಂದ ಪರವಾಗಿ ನಾನು ಕೇಳ್ತಾ ದಯವಿಟ್ಟು ನಾನು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಆದಷ್ಟು ಬೇಗ ಅವರಿಗೆ ಭಾರತ ರತ್ನ ಕೊಟ್ಟು ಒಂದು ವರ್ಷದ ಹಿಂದೆ ಕೊಡಬೇಕಾಗಿತ್ತು ಅವರು ಏನೋ ಕೊಡಕ್ಕೆ ಸಾಧ್ಯ ಆಗಿಲ್ಲ ನಾವು ಬೇಡ್ಕೊಳ್ತೀವಿ ನಾನು ಒಂದು ಮುಸ್ಲಿಮ್ಸ್ ಹಾಕಿ ಬೇಡ್ಕೊಳ್ತೀನಿ ಅವರಿಗೆ ಭಾರತ ರತ್ನ ಕೇಂದ್ರ ಸರ್ಕಾರ ಕೊಡಬೇಕಂತ ಕೇಳ್ಕೊಳ್ತೀವಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಕೊಡಲೇಬೇಕು ಅನ್ನೋ ಒಂದು ನಮ್ಮಲ್ಲಿ ನಮ್ಮಲ್ಲಿದೆ ಅದಕ್ಕೋಸ್ಕರ ನಾವು ಒಬ್ಬ ವಂದನೆ ಕೇಳ್ಕೊಂಡು ಪ್ರಧಾನಿಯವರು ಸಹ ನಾವು ಕೈ ಮುದುಕ್ ಕೇಳ್ಕೊತಾ ಇದೀವಿ ಅವ್ರಿಗೆ ಭಾರತ ರತ್ನ ಕೊಡಿ ಅಂತ ನಾವು ನಮ್ಮಲ್ಲಿ ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ ಇಡೀ ಮಗಡಿ ಜನತೆ ಅಲ್ಲ ಇಡೀ ಭಾರತದ ಜನತೆನೇ ಇವತ್ತು ನಮ್ಮನ್ನ ಅದು ಭಾರತ ರತ್ನ ಕೊಡಬೇಕು ಅಂತಲೇ ನಮ್ಮನ್ನು ಅವರು ಆಶ್ರಯ ಪಡ್ತಾ ಇದ್ದೀವಿ ಅವರು ಭಾರತ ರತ್ನ ಎಂದಿಗೂ ಮುಂದೆ ಉಳಲ್ಲ ಅನ್ನೋದು ನಾವು ಹೇಳೋಕ್ಕಾಗಲ್ಲ ಇಂಥ ಸ್ವಾಮಿಗಳು ಇಡೀ ಪ್ರಪಂಚದಲ್ಲಿ ನಾವು ಎಲ್ಲೂ ಕಂಡಿಲ್ಲ ಕಂಡು ಕಂಡು ಕೇಳಿಲ್ಲ ನಾವು ಅಂಥ ಸ್ವಾಮಿಗಳಿಗೆ ಒಂದು ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಮ್ಮೆಲ್ಲರಲ್ಲೂ ಕೈ ಮುಂದೆ ಕೇಳಿಕೊಡ್ತೇವೆ ಶಾಸಕರಾಗಿರ್ಬೋದು ಮಂತ್ರಿಗಳಾಗಿರ್ಬೋದು ಪ್ರಧಾನಿಗಳಾಗಿರ್ಬೋದು ರಾಷ್ಟ್ರಪತಿ ಆಗಿರ್ಬೋದು ಯಾರೇ ಆಗಿರಲಿ ಅವರು ನಮಗೆ ಒಂದು ಭಾರತ ರಥ ಪ್ರಶಸ್ತಿಯನ್ನ ಶಿವಕುಮಾರ ಸ್ವಾಮಿ ಅವರಿಗೆ ಕೊಡಬೇಕು ಅಂತ ಮನವಿ ಮಾಡಿಕೊಡುತ್ತೇವೆ ಈ ವೇಳೆಯಲ್ಲಿ ಮಾಗಡಿ ಪಟ್ಟಣ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಗ್ಗಟ್ಟುಗಳನ್ನು ಮುಚ್ಚಿ ಸ್ವಾಮೀಜಿಯವರಿಗೆ ಅಂತಿಮ ನಮನ ಸಲ್ಲಿಸಿದರು ಹಾಗೂ ಇದೇ ಸಂದರ್ಭದಲ್ಲಿ ಮಾಗಡಿ ಪಟ್ಟಣದಾದ್ಯಂತ ಮೌನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು ಮತ್ತು ನಿಮ್ಮ ಸದೃಶ ಪ್ರಾರ್ಥನೆ ಮತ್ತು ಎಲ್ಲರೂ ಆಗ್ತಾರೆ ಈ ಕಾರ್ಯಕ್ರಮದಲ್ಲಿ ವಿವಿಧ ವ್ಯಕ್ತಿಗಳ ಸಭೆಯಲ್ಲಿ ಭಾಗವಹಿಸಿ ಇದು ಇವತ್ತಿನ ಮಾಗಡಿ ಸುದ್ದಿ ಸಮಾಚಾರ ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ವೀಕ್ಷಿಸಿ ನಿಮ್ಮ ಓಂ ಟಿವಿಯಲ್ಲಿ ವಂದನೆಗಳು